ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ತಗೊಂಡಿರೋ ವಿಚಾರ ಅಂತಂದರೆ ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ ಯಾವ ರೀತಿ 15 ದಿನಗಳಿಂದ ರಾಜ್ಯಾದ್ಯಂತ ಓಡಾಡ್ತಾ ಇದೆ. ಇದರಲ್ಲಿ ಸಂತ್ರಸ್ತರ ಸಾಮಾಜಿಕ ಜೀವನ ಅಸ್ತವ್ಯಸ್ತವಾಗಿ ಅವರ ಕುಟುಂಬದ ಜೀವನ ಕೂಡ ಅಸ್ವಸ್ಥ ಆಗುವ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮೊಟ್ಟ ಮೊದಲ ಬಾರಿಗೆ ರವಿಕುಮಾರ್ ಆದ ನಾನು ಅಡ್ವೊಕೇಟ್ ನಮ್ಮ ಪಕ್ಷದ ಸದಸ್ಯರ ಜೊತೆ ಸೇರಿಕೊಂಡು ಏನು 27ನೇ ತಾರೀಕು 4/24ರಂದು ಹಾಸನದ ಜಿಲ್ಲಾ SPಗೆ ಮತ್ತು ಅಲ್ಲಿನ ನಗರ ಹೊಳೆನರಸೀಪುರ ನಗರ ಪಟ್ಟಣ ಪೊಲೀಸ್ ಠಾಣೆಗೆ ಕಾನೂನು ಪ್ರಕ್ರಿಯೆ ಮೂಲಕ ಪ್ರಪ್ರಥಮವಾಗಿ ಪ್ರಜ್ವಲ್ ರೇವಣ್ಣ ಮತ್ತು ಕುಟುಂಬದವರು ಮತ್ತು ಆ ಪೆನ್ ಡ್ರೈವ್ನ ಅಶ್ಲೀಲ ವಿಡಿಯೋವನ್ನು ಹರಡಿದಂಥವರ ವಿರುದ್ಧ ದೂರನ್ನು ಕೊಟ್ಟಂಥವರು KRS ಪಕ್ಷದವರು. ಈ ವಿಚಾರಗಳಿಷ್ಟೇ. ಯಾಕೆ KRS ಪಕ್ಷ ಅದನ್ನು ದೂರು ಕೊಡ್ತು ಅಂದರೆ 376C IPC ಅಡಿಯಲ್ಲಿ ಇದನ್ನು ಅವತ್ತಿನ ದಿನ FIR ಹಾಕಿದರೆ ಅವತ್ತಿನ ದಿನ ಅವನು ಹೊರದೇಶಕ್ಕೆ ಏನೋ ಫ್ರಾನ್ಸ್ಗೆ ಹೋಗಿದ್ದಾನೆ ಅಂತ ಹೋಗೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾವು ದೂರು ಕೊಟ್ಟಾಗ ಅವನು ನಮ್ಮ ರಾಜ್ಯ ಬಿಟ್ಟು ತೊಲಗಿರಲಿಲ್ಲ. ಇವರು ಅದನ್ನು ನೆಗ್ಲೆಕ್ಟ್ ಮಾಡಿದ್ರು. ತದನಂತರ SIT ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಮಾರನೇ ದಿನ ಮತ್ತೊಬ್ಬರ ಸಂತ್ರಸ್ತರ ಕೈಲಿ ಕೇಸ್ ಕೊಡಿಸಿ IPC section ಅಡಿ 354A, 354D ಅನ್ನೋ ಒಂದು ಸೆಕ್ಷನ್ ಅಡಿಯಲ್ಲಿ ಹಾಕಿ ಏನು ಅದರಲ್ಲಿ fine or 2 or 3 years punishment ಇರುವಂಥ ಕೇಸ್ನ ಹಾಕಿ ಅವ್ರಿಗೆ ಅದರಲ್ಲಿ 41 ಸಬ್ಕ್ಲಾಸ್ ಎಲ್ಲಿ ನೋಟಿಸ್ ಕೊಟ್ಟು ಅವ್ರು ಕರೆಸಿ ಇದು ಮಾಡಿದ್ರೂ ಕೂಡ ಅವರು ಅದರಲ್ಲಿ ಬಂಧಿಸೋದಕ್ಕಾಗೋದಿಲ್ಲ. ರಾಜಕೀಯ ಪ್ರೇರಿತವಾಗಿ ಇವತ್ತು SIT ತನಿಖೆಯನ್ನು ಏನೋ BK Singh ಅವರ ನೇತೃತ್ವದಲ್ಲಿ ವಹಿಸಿರೋ ರಾಜ್ಯ ಸರ್ಕಾರ ಹಿಂದೆ ಗುಪ್ತಚರ ಇಲಾಖೆ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಏನಾದರೂ ಅದ್ರ ಬಗ್ಗೆ ಮನಸ್ಸು ಮಾಡಿ ಒಂದು ವ್ಯವಸ್ಥಿತವಾಗಿ ಅದನ್ನು ಸರ್ಚ್ ಮಾಡಿದರೆ ಆ ಪೆನ್ ಡ್ರೈವ್ಗಳು ಸಾರ್ವಜನಿಕರಿಗೆ ಸಿಕ್ಕಿದಂಥ ಪೆನ್ ಡ್ರೈವ್ಗಳು ಗುಪ್ತಚರ ಇಲಾಖೆಗೆ, ಪೊಲೀಸ್ ಇಲಾಖೆಗೆ ಸಿಕ್ಕಿರಲಿಲ್ವಾ? ಯಾಕೆ ಆವಾಗ ಅರೆಸ್ಟ್ ಮಾಡೋಕ್ಕಾಗಲಿಲ್ಲ? ಈಗ ಇದೇ ಪ್ರಕರಣವನ್ನು ಕಾರ್ತಿಕ್ ಅನ್ನೋ ಒಬ್ಬ ಡ್ರೈವರು 2023 ಮಾರ್ಚ್ 10ನೇ ತಾರೀಕಿನಿಂದ ಹೇಳ್ತಾನೆ, ಏನು ಪ್ರಜ್ವಲ್ ರೇವಣ್ಣ ಕಾಮಕಾಂಡದ ವಿಡಿಯೋಗಳಿದೆ, ಅವನು ಎಷ್ಟೋ ಜನ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ್ದಾನೆ ಅಂತ ಹೇಳಿದಾಗ ಕೂಡ ಯಾಕೆ ಎಚ್ಚೆತ್ಕೊಳ್ಳಿಲ್ಲ? ಅದೇ ರೀತಿ ವಕೀಲ ದೇವರಾಜೇಗೌಡ ಅನ್ನೋನು ಪ್ರೆಸ್ ಮೀಟ್ ಮಾಡಿ ಹಾಸನದಲ್ಲಿ ಜನವರಿ 16ನೇ ತಾರೀಕು ಹೇಳ್ತಾನೆ, ನನ್ನ ಹತ್ರ ರಾಸಲೀಲೆ ಪೆನ್ ಡ್ರೈವಲ್ಲಿದೆ, ಹಾಸನದ NR ಸರ್ಕಲಲ್ಲಿ ನಾನು ಪ್ರದರ್ಶನಕ್ಕೆ ಇಡ್ತೀನಿ, ಇವರ ಸೊಕ್ಕನ್ನು ಮುರಿತೀನಿ ಅಂತ ಹೇಳ್ತಾನೆ. ಯಾಗ ಆವಾಗ ಎಚ್ಚೆತ್ಕೊಳ್ಳಿಲ್ಲ ರಾಜ್ಯ ಸರ್ಕಾರ? ಇವತ್ತು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿದ್ದಾನೆ. ಈಗ ಕೇಂದ್ರ ಸರ್ಕಾರವು ಆತನ ಏನು ಆಪ್ತ ಪಕ್ಷವಾಗಿರೋದ್ರಿಂದ, ವಿಲೀನವಾಗಿರೋದ್ರಿಂದ ಅವರ ಸಪೋರ್ಟ್ಗೆ ಇದ್ದೇ ಇರ್ತದೆ. ನೀವು ಯಾಕೆ ರೆಡ್ ಕಾರ್ನರ್ ನೋಟಿಸ್ನ ಇಶ್ಯೂ ಮಾಡಿಕೊಂಡು ಹಿಂದೆ 2015 ಇದೇ ಸಿದ್ದರಾಮಯ್ಯ ಇರ್ಬೇಕಾದ್ರೆ 2015 ಅಕ್ಟೋಬರ್ 10ರಲ್ಲಿ ಏನು ಒಬ್ಬ ಅಕ್ಯೂಸ್ಡು ಹೊರಗಡೆ ಹೋಗಿ ಉಳ್ಕೊಂಡಾಗ ಅವನ ರೆಡ್ ಕಾರ್ನರ್ ನೋಟಿಸಿಂದ ಕರ್ಕೊಂಬಂದಿರ್ತಾರೆ. ಬಂಜೆ ಅಂತ, ರಾಜಾನಂದ್ ಬಂಜೆ ಅಂತ ಹೇಳ್ಬಿಟ್ಟು 48 ಕ್ರಿಮಿನಲ್.